ನಾನು ಮುಂಚೆ ಸಹ ಅವ್ರಿಗೆ ಮೆಸೇಜ್ ಮಾಡಿದ್ದೀನಿ ಕನ್ಫರ್ಮೇಷನ್ಗೆ. ಅವಾಗ ಅವ್ರು ಏನು ಮಾಡಿದರು, ಡಬಲ್ ಗೇಮು. ಅವ್ರು ಅವ್ರಿಗೆ ಹೇಳಿದರು, ನಾನೊಂದು ಕ್ರಿಕೆಟರು, ನಂದು ಡ್ರಗ್ಸ್ ವೀಡಿಯೋ, ಲೈಕ್ ಅವ್ರು ಡ್ರಗ್ಸ್ ಮಾಡ್ಕೊಂಡು ಮಾಡೋ ವೀಡಿಯೋ ನನ್ನ ಹತ್ರ ಇದೆ ಅಂತ ನಾನು ಬ್ಲ್ಯಾಕ್ ಮೇಲ್ ಮಾಡ್ತಾ ಇದ್ದೀನಿ. ಸೊ ಪ್ಲೀಸ್ ನಿನ್ಗೆ ಯಾರಾದರೆ ಕಾಲ್ ಮಾಡಿದರೆ, ಮೆಸೇಜ್ ಮಾಡಿದರೆ ಅವ್ರಿಗೆ ಹೇಳು ಕಿ ನಾನು ನೀನು ಬ್ರೇಕಪ್ ಆಗಿದೆ ಅಂತ, ಈ ಥರ. ಸೊ ಅವ್ರು ಫಸ್ಟ್ ಆ ಥರ ಹೇಳಿದರು. ಬಟ್ ಅವ್ರಿಗೂ ಒಂದು ಡೌಟ್ ಬಂತು, ಯಾಕೆ ಈ ಹುಡುಗಿ ನನಗೆ ಮೆಸೇಜ್ ಮಾಡುತ್ತೆ, ಲೈಕ್ ಅವ್ರು ಬ್ಲ್ಯಾಕ್ ಮೇಲ್ ಮಾಡಿದ್ದಾರೆ ಮಾಡ್ತಾರೆ ಅಂದರೆ ಯಾಕೆ ನನಗೆ ಮೆಸೇಜ್ ಮಾಡುತ್ತೆ ಅಂತ ಅವ್ರಿಗೆ ಸ್ವಲ್ಪ ಬುದ್ಧಿ ಬಂತು. ಅವ್ರು ನನ್ಗೆ ಕಾಲ್ ಮಾಡಿದರು. ಅದಾದಮೇಲೆ ಅವ್ರು ಹೇಳಿದರು, ಇಲ್ಲ ನನ್ನ ಏನು ಬ್ರೇಕಪ್ ಆಗಿಲ್ಲ, ನಾನು ಇಲ್ಲೇ ಇದ್ದೀನಿ, ಅವ್ರು 3 ತಿಂಗಳಂತ ನನ್ನ ಅವಾಯ್ಡ್ ಮಾಡ್ತಾ ಇರೋದು, ನನಗೆ ಬಿಲೀವೇ ಆಗ್ತಾಯಿಲ್ಲ ನನ್ನ ಜೊತೆ ಈ ಥರ ಮಾಡಿದರು. ಮತ್ತು ನಾನು ಅವ್ರ ಜೊತೆ ಮಾತಾಡೋವಾಗ ಅವರು ಅವ್ರ ಜೊತೆ ಸಹ ಈ ಥರನೇ ಚೀಟಿಂಗು ಈ ಥರ ಎಲ್ಲ ಮಾಡ್ತಾರೆ ಅಂತ ಹೇಳಿದರು. ಸೊ ನನ್ಗೆ ಗೊತ್ತಾಗಿತ್ತು ಇದು ಇವ್ರದ್ದು ಪ್ಯಾಟರ್ನು. ಇದೇನಂದರೆ ಪ್ಯಾಟರ್ನು, ಹುಡುಗಿಗೆ ಹೋಗೋದು ಹೇಳೋದು, ಯಾರು ಹುಡುಗಿ ಅವ್ರ ಜೊತೆ ರಿಲೇಷನ್ಶಿಪ್ಗೆ ಅಕ್ಸೆಪ್ಟ್ ಮಾಡಲ್ಲ ಅವ್ರಿಗೆ ನಾನು ನಿನ್ನ ಮದುವೆ ಆಗ್ತೀನಿ. ನಾನು ಮುಂಚೆ ಸಹ ಅವ್ರಿಗೆ ಮೆಸೇಜ್ ಮಾಡಿದ್ದೀನಿ ಕನ್ಫರ್ಮೇಷನ್ಗೆ. ಅವಾಗ ಅವ್ರು ಏನು ಮಾಡಿದರು, ಡಬಲ್ ಗೇಮು. ಅವ್ರು ಅವ್ರಿಗೆ ಹೇಳಿದರು, ನಾನೊಂದು ಕ್ರಿಕೆಟರು, ನಂದು ಡ್ರಗ್ಸ್ ವೀಡಿಯೋ, ಲೈಕ್ ಅವ್ರು ಡ್ರಗ್ಸ್ ಮಾಡ್ಕೊಂಡು ಮಾಡೋ ವೀಡಿಯೋ ನನ್ನ ಹತ್ರ ಇದೆ ಅಂತ ನಾನು ಬ್ಲ್ಯಾಕ್ ಮೇಲ್ ಮಾಡ್ತಾ ಇದ್ದೀನಿ. ಸೊ ಪ್ಲೀಸ್ ನಿನ್ಗೆ ಯಾರಾದರೆ ಕಾಲ್ ಮಾಡಿದರೆ, ಮೆಸೇಜ್ ಮಾಡಿದರೆ ಅವ್ರಿಗೆ ಹೇಳು ಕಿ ನಾನು ನೀನು ಬ್ರೇಕಪ್ ಆಗಿದೆ ಅಂತ, ಈ ಥರ. ಸೊ ಅವ್ರು ಫಸ್ಟ್ ಆ ಥರ ಹೇಳಿದರು. ಬಟ್ ಅವ್ರಿಗೂ ಒಂದು ಡೌಟ್ ಬಂತು, ಯಾಕೆ ಈ ಹುಡುಗಿ ನನಗೆ ಮೆಸೇಜ್ ಮಾಡುತ್ತೆ, ಲೈಕ್ ಅವ್ರು ಬ್ಲ್ಯಾಕ್ ಮೇಲ್ ಮಾಡಿದ್ದಾರೆ ಮಾಡ್ತಾರೆ ಅಂದರೆ ಯಾಕೆ ನನಗೆ ಮೆಸೇಜ್ ಮಾಡುತ್ತೆ ಅಂತ ಅವ್ರಿಗೆ ಸ್ವಲ್ಪ ಬುದ್ಧಿ ಬಂತು. ಅವ್ರು ನನ್ಗೆ ಕಾಲ್ ಮಾಡಿದರು. ಅದಾದಮೇಲೆ ಅವ್ರು ಹೇಳಿದರು, ಇಲ್ಲ ನನ್ನ ಏನು ಬ್ರೇಕಪ್ ಆಗಿಲ್ಲ, ನಾನು ಇಲ್ಲೇ ಇದ್ದೀನಿ, ಅವ್ರು 3 ತಿಂಗಳಂತ ನನ್ನ ಅವಾಯ್ಡ್ ಮಾಡ್ತಾ ಇರೋದು, ನನಗೆ ಬಿಲೀವೇ ಆಗ್ತಾಯಿಲ್ಲ ನನ್ನ ಜೊತೆ ಈ ಥರ ಮಾಡಿದರು. ಮತ್ತು ನಾನು ಅವ್ರ ಜೊತೆ ಮಾತಾಡೋವಾಗ ಅವರು ಅವ್ರ ಜೊತೆ ಸಹ ಈ ಥರನೇ ಚೀಟಿಂಗು ಈ ಥರ ಎಲ್ಲ ಮಾಡ್ತಾರೆ ಅಂತ ಹೇಳಿದರು. ಸೊ ನನ್ಗೆ ಗೊತ್ತಾಗಿತ್ತು ಇದು ಇವ್ರದ್ದು ಪ್ಯಾಟರ್ನು. ಇದೇನಂದರೆ ಪ್ಯಾಟರ್ನು, ಹುಡುಗಿಗೆ ಹೋಗೋದು ಹೇಳೋದು, ಯಾರು ಹುಡುಗಿ ಅವ್ರ ಜೊತೆ ರಿಲೇಷನ್ಶಿಪ್ಗೆ ಅಕ್ಸೆಪ್ಟ್ ಮಾಡಲ್ಲ ಅವ್ರಿಗೆ ನಾನು ನಿನ್ನ ಮದುವೆ ಆಗ್ತೀನಿ.